ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೌತಮ ಬುದ್ಧ ಈತ ಏಷ್ಯಾದ ಬೆಳಕು, ಆಸೆಯೇ ದುಃಖಕ್ಕೆ ಮೂಲ ಎಂದು ಜಗಕ್ಕೆ ಸಾರಿದವನು. ಪರಮಾರ್ಥದ ಹುಡುಕಾಟದಲ್ಲಿ ಜ್ಞಾನದ ಜ್ಯೋತಿಯನ್ನು ತನ್ನ ಮೇಲೆ ಆಹ್ವಾನಿಸಿಕೊಳ್ಳಲು ವರ್ಷಗಟ್ಟಲೆ ತಪಸ್ಸು ಮಾಡಿ ಸಿದ್ಧಾರ್ಥ ಜ್ಞಾನವನ್ನು ಪಡೆದು ಬುದ್ಧನಾದವನು. ರಾಜವೈಭೋಗಗಳನ್ನು ತೊರೆದು ಸನ್ಯಾಸಿಯಾದವನು ಮಹಾಜ್ಞಾನಿ ಗೌತಮ ಬುದ್ಧ. ಗೌತಮ ಬುದ್ಧನ ತಂದೆ ಶುದ್ಧೋಧನ ಸ್ನೇಹಿತನಾಗಿದ್ದ ಬಿಂಬಸಾರ ಬೌದ್ಧ ಧರ್ಮದ ಬಗ್ಗೆ ಒಲವು ತೋರುತ್ತಿರುವುದನ್ನು ಕಂಡಂತ ಆತನ ಮಗ ಅಜಾತಶತ್ರು ಸಹಿಸೋದಿಲ್ಲ. ದೇವದತ್ತನ ಜೊತೆ ಸೇರಿಕೊಂಡು ಬುದ್ಧನ ಹತ್ಯೆಗೆ ಸಂಚನ್ನ ರೂಪಿಸ್ತಾರೆ. ಅಂದ ಹಾಗೆ ಈ ದೇವದತ್ತ ಬೇರೆ ಯಾರೂ ಅಲ್ಲ, ಬುದ್ಧನ ಸಹೋದರ ಸಂಬಂಧಿ. ಬಾಲ್ಯದಲ್ಲಿ ದೇವದತ್ತ ಹಂಸ ಪಕ್ಷಿಗೆ ಬಾಣ ಹೊಡೆದು ಕೊಲ್ಲಲು ಮುಂದಾಗಿರ್ತಾನೆ. ಗೌತಮ ಬುದ್ಧ ಅದನ್ನ ಅವನಿಗೆ ನೀಡದೆ ಆರೈಕೆ ಮಾಡಿ ಬಿಟ್ಟು ಬಿಟ್ಟಿರ್ತಾನೆ. ಈ ಕೋಪವೇ ದೇವದತ್ತನ ಮನದಲ್ಲಿ ಸದಾ ಕಾಲ ಉಳಿದುಕೊಂಡು ಬಿಟ್ಟಿರುತ್ತೆ. ಅಜಾತಶತ್ರು ಹಾಗೂ ದೇವದತ್ತ ಪುಂಡ ಆನೆಯೊಂದರ ಸರಪಳಿಯನ್ನ ಕಳಚಿ ಬುದ್ಧ ಬರುವ ದಿಕ್ಕಿಗೆ ಬಿಡ್ತಾರೆ. ಆವೇಶಭರಿತವಾಗಿ ಬರುತ್ತಿದ್ದ ಆನೆಯನ್ನು ಕಂಡಂತಹ ಬುದ್ಧನ ಶಿಷ್ಯರು ದಿಕ್ಕ ಪಾಲಾಗಿ ಓಡಿಬಿಡ್ತಾರೆ. ಆದರೆ ಬುದ್ಧ ಮಾತ್ರ ಅದೇ ಮಾರ್ಗವಾಗಿ ಚಲಿಸ್ತಾನೆ ಇರ್ತಾರೆ. ಇನ್ನೇನು ಆನೆ ಆತನನ್ನ ಸಮೀಪಿಸಬೇಕು ಎನ್ನುವಷ್ಟರಲ್ಲಿ ಬುದ್ಧ ತನ್ನ ಬಲಗೈಯನ್ನ ಆನೆಯೊಡನೆ ತೋರಿಸಿ ಶಾಂತಿಯಲ್ಲಿ ವರ್ತಿಸುವಂತೆ ಸೂಚಿಸ್ತಾನೆ. ತಕ್ಷಣ ಆ ಆನೆ ಸೊಂಡಿಲಿನಿಂದ ಬುದ್ಧನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋಗಿಬಿಡುತ್ತೆ. ಇದನ್ನ ಕಂಡಂತ ಅಜಾತಶತ್ರು ಮತ್ತು ದೇವದತ್ತನಿಗೆ ಆಶ್ಚರ್ಯವಾಗುತ್ತೆ. ಬುದ್ಧನನ್ನ ಮತ್ತೆ ಹತ್ಯೆ ಮಾಡಲು ಕೊಲೆಗಡುಕರನ್ನ ಕಳಿಸ್ತಾರೆ. ಆದರೆ ಬುದ್ಧನ ಮುಖದಲ್ಲಿದ್ದ ಸಾತ್ವಿಕತೆಯನ್ನ ಕಂಡಂತಹ ಕೊಲೆಗಡುಕರು ಬದಲಾಗಿ ಬಿಡುತ್ತಾರೆ. ಬುದ್ಧನ ಪವಾಡವನ್ನು ಕಂಡಂತಹ ಅಜಾತಶತ್ರು ಪಶ್ಚಾತ್ತಾಪದಿಂದ ಬದಲಾಗಿ ಬಿಡ್ತಾನೆ. ಬುದ್ಧ ಕೆಳಗಡೆ ಬರುತ್ತಿರುವುದನ್ನ ಗಮನಿಸಿ ದೇವದತ್ತ ದೊಡ್ಡ ಬಂಡೆಯನ್ನ ಮೇಲಿಂದ ತಳ್ಳಲು ಪ್ರಯತ್ನಿಸ್ತಾನೆ. ಆ ಪ್ರಯತ್ನವೂ ಕೂಡ ಸಫಲವಾಗೋದಿಲ್ಲ. ಅಜಾತಶತ್ರು ಬದಲಾದರೂ ದೇವದತ್ತ ಬದಲಾಗೋದೇ ಇಲ್ಲ. ಬದಲಾದಂತೆ ನಟಿಸಿ ಬುದ್ಧನ ಪಾದಗಳಿಗೆ ನಮಸ್ಕರಿಸುವ ನಟನೆ ಮಾಡಿ ಉಗುರಿನಲ್ಲಿರುವ ವಿಷವನ್ನ ಬುದ್ಧನ ಕಾಲ ಮೇಲೆ ಒತ್ತಿ ಗಾಯಗೊಳಿಸಿ ಸಾಯಿಸುವ ಯೋಜನೆಯನ್ನ ಹೊಂದಿರುತ್ತಾನೆ. ಆ ಯೋಜನೆಯು ಕೂಡ ಫಲಕಾರಿ ಆಗಲಿಲ್ಲ. ಬುದ್ಧನ ಪಾದದ ಬಳಿ ನಮಸ್ಕರಿಸುವಂತೆ ನಟನೆ ಮಾಡಲು ಬಂದ ದೇವದತ್ತನನ್ನ ಬುದ್ಧ ತಳ್ಳಿ ಬಿಡ್ತಾನೆ. ನೆಲಕ್ಕೆ ಬಿದ್ದ ತಕ್ಷಣ ಭೂಮಿ ಒಡಲ ತೆರೆದು ಅವನನ್ನ ನುಂಗಿ ಬಿಡುತ್ತೆ. ಭೂತಾಯಿಗೂ ಸಹ ಆತನ ಮೇಲೆ ಅನುಕಂಪ ಸೂಚಿಸುವಂತೆ ಭೂತಾಯಿಯಲ್ಲಿ ಮನವಿಯನ್ನ ಮಾಡ್ತಾರೆ ಗೌತಮ ಬುದ್ಧ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.